Hi hello friends, welcome back to our YouTube channel.
Hello guys, welcome back to our YouTube channel.
ಎಲ್ಲರಿಗೂ ಗುಡ್ morning.
Good morning. ಇವತ್ತಿನ ವಿಡಿಯೋ ಏನು ಅಂದ್ರೆ ಇವರದು ಮದುವೆ ದಿನ.
ಇವತ್ತು ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಎಲ್ಲರಿಗೂ ದೇವರು ಐಶ್ವರ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಇದೀವಿ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮದು ಆ್ಯನಿವರ್ಸರಿ ಇವತ್ತು ಇಪ್ಪತ್ತು ವರ್ಷ ಆಗಿದೆ. ಇಪ್ಪತ್ತು ವರ್ಷದಿಂದ ಇಪ್ಪತ್ತೊಂದನೇ ವರ್ಷ ಕಾಲಿಟ್ಟಿದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಇಪ್ಪತ್ತು ವರ್ಷಕ್ಕೆ ನಮಗೆ ಮಹಾಶಿವರಾತ್ರಿ ಹಬ್ಬ ಬಂದಿರೋದೇ ಒಂಥರ ಖುಷಿ ಆಗ್ತಾ ಇದೆ. ಎಲ್ಲರೂ ಸುಬಾ ಸುಮಾರು ಜನ ವಿಶ್ ಮಾಡ್ತಾ ಇದ್ದೀರಾ, ತುಂಬ thanks. Full ಖುಷಿ ಆಗ್ತಾ ಇದೆ ಗೈಸ್.
ಈಗ ಟೈಮ್ ಒಂದು ಐದು ಮುಕ್ಕಾಲೇನೋ ಆಗಿದೆ ಟೈಮು. ಈಗ ಎದ್ದಿದ್ದೀವಿ, ಬೆಳಗ್ಗೆನೇ ಹೊರಡಬೇಕು ದೇವಸ್ಥಾನಕ್ಕೆ. ಜಾತ್ರೆ ಬೇರೆ ನಡೀತಾ ಇದೆ, ಜನ ಸಿಕ್ಕಾಪಟ್ಟೆ ಇರ್ತಾರೆ ಅಂತ ಹೇಳ್ತಾ ಇದ್ದರು. ಹಾಗಾಗಿ ಬೆಳಗ್ಗೆ ಎದ್ದೆ, ವಾತಾವರಣ ತುಂಬ ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿದೆ. ಇನ್ನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಈ ಮನೇನ, ಆಗ ಅಷ್ಟೊಂದು ಫಿನಿಶಿಂಗ್ ಇರಲಿಲ್ಲ. ಈಗೆಲ್ಲ ಫಿನಿಶ್ ಮಾಡ್ತಾ ಇದ್ದಾರೆ. ಇನ್ನೇನು ನೆಕ್ಸ್ಟ್ ಮಂತು ಗೃಹ ಪ್ರವೇಶ ಇದೆಯಂತೆ. ನಮ್ಮ ಮನೆಯವ್ರ ಫ್ರೆಂಡವ್ರ ಮನೆ ಇದು. ದೇವ್ರ ಮನೆ ಎಲ್ಲ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇನ್ನು ಜೀವನಕ್ಕೆ ಒಂದೇ ಒಂದು ಮನೆ ಇದ್ದರೆ ಸಾಕಪ್ಪ ಅನ್ಸೋದು. ಒಂದು ಗೂಡು ಕಟ್ಟಬೇಕು ಅಂದರೆ ಎಷ್ಟು ಕಷ್ಟಪಡ್ತೀವಲ್ಲ ಗೈಸ್, ಆ ಗೂಡು ಕಟ್ಕೊಳೋದಕ್ಕೋಸ್ಕರ ಮನುಷ್ಯನ ಜೀವನ ಸಾರ್ಥಕ ಅನಿಸ್ಬಿಡುತ್ತೆ ಒಂದು ಮನೆ ಕಟ್ಟೋಷ್ಟರಲ್ಲಿ. ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದಾರೆ ಮನೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಮಗಂತೂ ಫುಲ್ ಖುಷಿ ಆಗ್ತಾಯಿದ್ದು. ಇಷ್ಟು ಮಾತ್ರ ನಾವ್ಯಾವಾಗ ಮನೆ ಕಟ್ಕೊತೀವೋ, ನಾವ್ಯಾವಾಗ ಲೈಫಲ್ಲಿ ಸೆಟ್ಲಾಗ್ತೀವೋ. ನನ್ನ ಆಸೆ ಅಂತೂ ಒಂದು ಮನೆ ಕಟ್ಕೊಬೇಕು, ನನ್ನ ಮಕ್ಕಳನ್ನೆಲ್ಲ ಒಂದು ಸೆಟ್ಲ್ಮೆಂಟ್ ಮಾಡಿ ಚೆನ್ನಾಗಿ ಅವ್ರಿಗೆ ಒಳ್ಳೆ ಜೀವನ ಕೊಡಬೇಕು ಅನ್ನೋದೇ ಆಸೆ ನನಗೆ. ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ಲಾಸ್ಟ್ ಟೈಮು ಇಲ್ಲೇ ಬಂದು ಉಳ್ಕೊಂಡಿದ್ವಿ. ಇನ್ನು ನಮ್ಮ ಮನೆಯವ್ರು ಮಲಗಿದ್ದಾರೆ, ರಜನಿ ಅಮ್ಮ ಫೋನ್ ನೋಡ್ತಾ ಕೂತಿದ್ದಾರೆ. ಸ್ನಾನಕ್ಕೆ ನೀರು ಒಂದು ಕಡೆ ಕಾಯ್ತಾ ಇತ್ತು, ಪಾಪ ಅವರೇ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಇನ್ನು ನಮ್ಮ ಮನೆಯವರೆಲ್ಲ ಮಲಗಿದ್ದಾರೆ, ನಿದ್ದೆ ಇಲ್ಲ ನೈಟೆಲ್ಲ. ಹೊಸ ಜಾಗ ಬೇರೆ, ನಿದ್ದೆ ಬಂದಿಲ್ಲ. ಅದ್ರಲ್ಲಿ ಬೇರೆ ಚಿರತೆ ಬರುತ್ತೆ ಅಂತ ಹೇಳ್ಬಿಟ್ಟಿದ್ರು, ಇದ್ದಿದ್ದು ನಿದ್ದೆ ಬಂದಿಲ್ಲ. ಈ ಕಡೆ ಕೆರೆ ಒಂದಿದೆ, ಆ ಕೆರೆ ಒಳಗಡೆಗೆ ಏನೋ ನೀರು ಕುಡಿಲಿಕ್ಕೆ ಬರ್ತಿತ್ತಂತೆ ಚಿರತೆ ನೈಟು ಅಂತ ಹೇಳಿದ್ರು. ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು, ಆಚೆ ಹೊರಗಡೆ ಹೋಗೋಕ್ಕೂ ಭಯ ಆಗ್ತಾಯಿತ್ತು ನೈಟ್ ಎದ್ದು. ಇನ್ನು ಮನೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಇನ್ನು ಮನೆ ಒಂದು ಕಟ್ಕೊಂಡ್ರೆ ಸಾರ್ಥಕ ಜೀವನ ಅನಿಸುತ್ತೆ. ತುಂಬಾ ಪೀಸ್ಫುಲ್ಲಾಗಿತ್ತು ವಾತಾವರಣ ಅಂತೂ, ಎಷ್ಟು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡಿ. ಈಗ ಅವ್ರು ನಮ್ಮ ಮನೆಯವ್ರ ಫ್ರೆಂಡು ಪ್ರೆಸೆಂಟ್ಲಿ ಆ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಇನ್ನು ಈ ಕಡೆ ಎಲ್ಲ ನಿನ್ನೆ ಎಲ್ಲ ಪಾಪ ಅಡುಗೆ ಎಲ್ಲ ಮಾಡಿರೋ ಪಾತ್ರೆ ಎಲ್ಲ ಬೆಳಗ್ತಾ ಇದ್ದಾರೆ. ಬೆಳಗ್ಗೆನೇ ಎದ್ದು ಪಾಪ ಕ್ಲೀನ್ ಮಾಡಿಕೊಂಡು ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಹೋಟ್ಲಿಗೆ ಬಂದಿದ್ದೀವಿ.
ಗೈಸ್, ಇವಾಗ ದರ್ಶನಕ್ಕೆ ಹೋಗ್ಬೇಕಿತ್ತು. ದರ್ಶನಕ್ಕೆ ಹೋಗೋ ಬದಲು ಫಸ್ಟ್ ನಾಷ್ಟ ಮಾಡಕ್ ಬಂದಿದೀವಿ ನೋಡಿ ಗೈಸ್.
ಇಲ್ಲಿ ಈ ಕಡೆ ಬ್ಯಾಕ್ ಹಂಗೆ ಕ್ಯಾಮ್ರಾ ಹಿಂಗೆ ಇಟ್ಕೊಂಬ. ಬಂದಿಲ್ಲ.
ನಾನು ಈಗ ಮಸಾಲ ದೋಸೆ ತಿಂತಿದ್ದೀನಿ, ಇವರು ಇಡ್ಲಿ ತಿಂತಿದ್ದಾರೆ, ಅವರು ರೈಸ್ ಬಾತು, ನಾನು ಮಸಾಲೆ ದೋಸೆ. ಇನ್ನು ಶಿರೀಷ್ ಅದು ಬಂದಿಲ್ಲ, ನಮ್ಮಮ್ಮದ್ ಬಂದಿಲ್ಲ, ಅಲ್ಲಿ ಅವ್ರ ನಮ್ಮಪ್ಪ ತಿಂತಿದ್ದಾರೆ ನೋಡಿ.
ಈಗ ದರ್ಶನಗೆ ಜನನೇ ಕಮ್ಮಿ ಇದ್ದಾರೆ. ತುಂಬ ಜನ ಇರ್ತಾರೆ ಅನ್ಕೊಂಡ್ವಿ, ಬಟ್ ಜನ ಇಲ್ಲ, ಕಮ್ಮಿ. ಅಲ್ಲಿ ಒಳಗಡೆ ಇರ್ತಾರೆ ಅನ್ಸುತ್ತೆ, ಬಟ್ ಇದ್ದಾರೆ ಒಳಗಡೆ ಜನ. ಹೊರಗಡೆ ರೌಂಡಿಂಗ್ ಅಲ್ಲಿ ಕಮ್ಮಿ ಇದ್ದಾರೆ.
ಸೆ ಬೊಮ್ಮಿ.
ಇನ್ನು ಈಗ ತಾನೇ ದರ್ಶನ ಎಲ್ಲ ಮುಗೀತು, ಹೊರಗಡೆ ಬಂದ್ವಿ. ಅಮ್ಮನ ದರ್ಶನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ನೋಡ್ಬೋದು, ಲಾಗಲ್ಲೂ ಕಾಣಿಸಿರುತ್ತೆ ಅಮ್ಮ. ನಿಮಗೆಲ್ಲರಿಗೂ ಆಯುಷ್ ಆರೋಗ್ಯ ಕೊಡಲಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ ದೇವ್ರ ಹತ್ರ. ನನಗಂತೂ ಏನೋ ಒಂಥರ ಖುಷಿ ಕೊಡುತ್ತೆ ಗೈಸ್, ಈ ದೇವಸ್ಥಾನಕ್ಕೆ ಬಂದು ಹೋದರೆ ಒಂಥರ ನೆಮ್ಮದಿ ಅನಿಸುತ್ತೆ. ಹಾಗಾಗಿ ನಾನು ಎಲ್ಲೂ ಮಿಸ್ ಮಾಡಿದ್ರೇನು ಕಬ್ಬಾಳಮ್ಮನಿಗೆ ಹೋಗೋಣ ಅನ್ನೋದ್ರಲ್ಲಿ ಮಾತ್ರ ನಾನು ಮಿಸ್ ಮಾಡಲ್ಲ. ಇನ್ನು ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಚೌಟ್ರಿ ಏನೋ ಕಟ್ತಾಯಿದ್ದಾರೆ ಈ ಕಡೆ ಎಲ್ಲ. ಮುಂಚೆ ನಾವು ಬರ್ತಾ ಇದ್ದಿದ್ದ ದೇವಸ್ಥಾನಕ್ಕೂ ಈಗ ದೇವಸ್ಥಾನಕ್ಕೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಮಾಡಿಬಿಟ್ಟಿದ್ದಾರೆ ಗೈಸ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಈಗ ಇಲ್ಲಿ ಜಾತ್ರೆ ನಡೀತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಜನನೂ ಇದ್ದರು. ಬಟ್ಟು ನಮ್ಮ ಅದೃಷ್ಟ ಇವತ್ತು ಬೆಳಗ್ಗೆನೇ ಜಲ್ದಿ ಬಂದಿರೋದ್ರಿಂದ ದರ್ಶನ ಎಲ್ಲ ನೀಟಾಗಾಯಿತು. ಇನ್ನು ಹೊರಗಡೆ ಬಂದ್ವಿ, ಬಟ್ಟೆ ಕಿಸ್ಕೊಂಡ್ವಿ.
ನೋಡಿ ಗೈಸ್, ಏನೋ ಮಾಡ್ತಿದಾರೆ.
ಅಕ್ಕ ಚೆನ್ನಾಗ್ ಕಾಣಿಸ್ತೈತೆ ತಾನೆ ನಾನು.
ಹಾಕಕ್ ಚೆನ್ನಾಗಿದ್ದೈತೆ, ನನ್ಗೆ ವಕ್ರ ಮಾಡ್ಬಿಟ್ಟವ್ರೆ.
ಸಿರಿ.
ಹಾ, ಅವಳಿಗೂ ಚೆನ್ನಾಗ್ ಬಂದೈತೆ, ಅತ್ತೆಗೂ ಚೆನ್ನಾಗ್ ಬಂದಿಲ್ಲ.
ನಂದು ನಂಗೆ ಇವಾಗ ಬೆಟ್ಟ ಹತ್ತೋದ್ರು ಅಂದ್ರೆ ಓಕೆನಾ ನಿಮಗೆ? ಯಶುಕ್ ಚೆನ್ನಾಗ್ ಬಂದೈತೆ.
ನಂಗೂ ಚೆನ್ನಾಗ್ ಬಂದಿಲ್ಲ.
ಅನುಷಾ ಎಲ್ಲಿ ನಂಗ್ ತೋರ್ಸು.
ಚೆನ್ನಾಗ್ ಬಂದೈತೆ.
ಅನುಷಾ,
ಅನುಷಾ, ಇವಾಗ ಯಾರ್ದು ನಂದ?
ಎಲ್ಲ ಡಿಲೀಟ್ ಮಾಡ್ರಿ ಸಾಕು.
ಅತ್ತೆ, ಅತ್ತೆ.
ಗೈಸ್ ನೋಡಿ, ನಮ್ಮ ಅತ್ತೆಗೆ ಎಲ್ರು ಆಶೀರ್ವಾದ ಮಾಡ್ಬಿಡಿ. ಇವತ್ತು ಮದ್ವೆ ದಿನ ಅವ್ರದ್ದು. ನೋಡಿ ನೋಡಿ ಗೈಸ್, ಬೆಟ್ಟ ಹತ್ತಣ ಅಂತ ಬಂದ್ರೆ ಬೆಟ್ಟ ಹತ್ತಕ್ಕಾಗಿಲ್ಲ, ಫುಲ್ಲು ಬಿಸಿಲು.
ಬೆಂಡಾಗಲ್ವಾ? ಇದಕ್ಕಿನ್ನ ಚಿಕ್ಕದಿದ್ರೆ
ಅತ್ತೆ, are you buying?
ಇಲ್ಲಿ ನೋಡು, ಇದು ಇದು ನಾವು ಹುಣ್ಸೆ ಬೀಜ ಹಾಕ್ಬಿಟ್ಟು ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತಾ ಇದ್ವಿ, ಆನೆಗುಣಿ ಮನೆ ಅಂತ.
ಹಾ ಹಾ
ಎಷ್ಟಣ್ಣ? ಹೇಳಣ್ಣ ಕೊಡೋದು. ಶಾರ್ಪ್ ಆಯ್ತಾ? ಮುನ್ನೂರು ರೂಪಾಯಿ ಮಾಡ್ಕೊಡೋಣ, ಮುನ್ನೂರು. ಗಗನಚುಕ್ಕಿ ಭರಚುಕ್ಕಿಗೆ ಬಂದಿದ್ದೀವಿ.
ಹಾಯ್ ಗಾಯ್ಸ್, ಬನ್ನಿ ಗಾಯ್ಸ್, ಗಗನಚುಕ್ಕಿ ತೋರಿಸ್ತೀನಿ ಬನ್ನಿ ಗಾಯ್ಸ್.
ಸಿಕ್ಕಾಪಟ್ಟೆ ಬಿಸಿಲು. ಇನ್ನು ಕಬ್ಬಾಳಕ್ಕೆ ಹತ್ರದಲ್ಲೇ ಇತ್ತು ಅಂತ ಗಗನಚುಕ್ಕಿ ಭರಚುಕ್ಕಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು ಗೈಸ್ ಮಾತ್ರ. ಅಲ್ಲಿರೋ ಮರಗಳು ನೋಡ್ಬೋದು, ಎಲ್ಲ ಒಣಗೋಗಿದೆ. ಇದು ಮಳೆಗಾಲ ಬಂದಾಗಂತೂ ತುಂಬ ಚೆನ್ನಾಗಿರುತ್ತೆ ವಾತಾವರಣ ನೋಡೋದಕ್ಕಂತೂ. ನಾವಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೀವಿ. ಇನ್ನು ಮಕ್ಕಳಿಗೋಸ್ಕರ ಬಂದ್ವಿ, ತುಂಬಾ ಚೆನ್ನಾಗಿತ್ತು. ಬಟ್ ಮಳೆಗಾಲದಲ್ಲಿ ಬಂದರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ಮಕ್ಕಳಿಗೋಸ್ಕರ ಬಂದ್ವಿ, ಅವ್ರಿಗೊಂದ್ಸಲಿ ಆದರೂ ತೋರಿಸ್ಬೇಕು ಅಂತ ಸುಮಾರು ಸಲ ಕೇಳ್ಕೊತಾ ಇದ್ರು. ಹಾಗಾಗಿ ಗಗನಚುಕ್ಕಿ ಭರಚುಕ್ಕಿಗೆ ಬಂದ್ವಿ. ಇನ್ನು ಕಬ್ಬಾಳದಿಂದ ಒಂದು ಐವತ್ತು ಕಿಲೋಮೀಟ್ರು ಎಷ್ಟೋ ಆಗುತ್ತೆ ಗೈಸ್ ಮಾತ್ರ. ಚೆನ್ನಾಗಿದೆ ಪ್ಲೇಸು. ಜನ ಯಾರೂ ಇರಲಿಲ್ಲ, ಸ್ವಲ್ಪ ಕಮ್ಮಿ ಇದ್ದರು ಜನ. ಬಂದ್ವಿ. ಇನ್ನು ಮಕ್ಕಳು ಒಂದು ಸ್ವಲ್ಪ ರೀಲ್ಸು ಅದು ಇದು ಮಾಡಬೇಕು ಅಂದರು, ಅದಕ್ಕೆ ಮಾಡಲಿ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಇನ್ನು ರಜನಿಯಮ್ಮ ಬರಲ್ಲ ಅಂದ್ಬಿಟ್ಟು ಗಾಡಿದಲ್ಲೇ ಕುತ್ಕೊಂಡಿದ್ದಾರೆ. ನಾವು ಮಕ್ಕಳು ಬಂದಿದ್ದೀವಿ ನೋಡೋದಕ್ಕೆ. ತುಂಬಾ ಚೆನ್ನಾಗಿದೆ. ಈ ಇದು ಚಳಿಗಾಲದಲ್ಲಿ ಬಂದರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾರು ಮಿಸ್ ಮಾಡ್ಕೊಂಬೇಡಿ, ಪ್ಲೇಸ್ ಚೆನ್ನಾಗಿದೆ, ಬನ್ನಿ. ಆದರೆ ಬೇಸಿಗೆಗಾಲದಲ್ಲಿ ವೇಸ್ಟು ಬರೋದು, ಮಳೆಗಾಲದಲ್ಲಿ ಬಂದರೆ ಒಂಥರ ಚೆನ್ನಾಗಿರುತ್ತೆ, ಬೇಸಿಗೆಗಾಲಕ್ಕೆ ವೇಸ್ಟ್ ಆಗುತ್ತೆ ಗೈಸ್.
ತುಂಬಾ ಚೆನ್ನಾಗಿದೆ ಗೈಸ್, ನೀವು ಒಂದ್ಸತಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ನೋಡಿ ಯಾವ ತರ ಇದೆ, ಸಖತ್ತಾಗೈತೆ.
ಮಳೆಗಾಲದಲ್ಲಿ
ಸಿರಿ ಇಲ್ಲೇ ಮಾಡೋಣ ಬಾ, ಮೆಟ್ಲು ಮೇಲೆ ಚೆನ್ನಾಗಿರುತ್ತೆ. ಸಖತ್ತಾಗೈತೆ ನೋಡಿ ಗೈಸ್. ನೋಡಿ ಬನ್ನಿ, ಇನ್ನ ಕೆಳಗಡೆ ಇದೆ ಬನ್ನಿ ಗೈಸ್, ಇಷ್ಟೇ ಅಲ್ಲ.
ಸಿರಿ ಅಲ್ಲಿ ಫೋಟೋ ಇಟ್ಕೊಂಡು ಅಲ್ಲಿ ನೋಡೋಣ ಫೋಟೋ.
ಸಖತ್ತಾಗಿತ್ತು ಭೂಮಿ.
ವಾವ್, ಸಖತ್ತಾಗಿದೆ ನೋಡಿ ಗೈಸ್.
ಕೆಳಗಡೆ ಇಲ್ಲ ಐತೆ. ಮಳೆ ಬಂದ್ರೆ ಇಲ್ಲೇ
ವಾವ್ ಗೈಸ್, ನೋಡಿ ಒಂದ್ಸಲಿ ಬಂದ್ ವಿಸಿಟ್ ಮಾಡಿ ಗೈಸ್, ನೆಕ್ಸ್ಟ್ ಲೆವೆಲ್ ಗೈಸ್.
ಬಾ, ಇಲ್ಲಿಂದ ಮಾಡೋಣ, ಕಾಣಿಸುತ್ತ, ಸಕ್ಕತ್ತಾಗಿ ಕಾಣಿಸುತ್ತೆ ಗೊತ್ತಾ?
ವಾವ್, ಸಿರಿ ಮಾಡೋಣ ಸಿರಿ. ವಾವ್, ನೋಡಿ ಗೈಸ್, ನೋಡಿ ಗೈಸ್, ಸಖತ್ತಾಗಿದೆ guys, next level
ಆಡಕ್ಕೇನ್ ಇಲ್ಲಿ guys. ಯಾರು ಟಚ್ ಸಹ ಸೌಂಡ್ ಇದೆ.
guys, next level guys. Bharachukki ನೋಡಿ ಗೈಸ್.
ಆಡಕ್ಕೇನಿಲ್ವಿ, ಬರೀ ನೋಡಕ್ ಮಾತ್ರ ಇರೋದು.
ಅಲ್ಲವರೆಗೂ ಹೋಗ್ಬೋದು.
ನೋಡ, ಅಲ್ಲಿ ನಿಂತವ್ರೆ. ನಿಂತ ಆಡ್ತಾ ಇಲ್ವಾ ಅಲ್ಲಿ?
ಎಲ್ಲಿ?
ಅಲ್ಲಿ ನಿಂತವ್ರೆ ನೋಡಲ್ಲಿ.
ಎಲ್ಲೇ?
ಅಲ್ಲಿ ಕಾಣಿಸ್ತಾ ಇಲ್ವಾ ನಿಮ್ಗೆ?
ಎಲ್ಲೇ ಹಾಡ? ವಾ, ಇರ್ವೆಗಳ ತರ ಕಾಣಿಸ್ತವ್ರ ಅವರು.
ನೋಡಿಲ್ಲ, ಆಡ್ತವ್ರಲ್ಲ.
ಮಾಡಕ್
ನಿನ್ ಕಣ್ಣು ಹೋಗೈತೆ ನಾವು.
ಮಳೆಗಾಲದಲ್ಲಂತೂ ಬಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ.
ಅಲ್ಲಿ ಕುತ್ಕೊಂಡು ಕಾಲ್ ಹಾಕೊಂಡು ಅಲ್ಲಾಡ್ತಾ ಇರ್ಬೋದು. ಆಡ್ಬೋದು. ಆದ್ರೂ ಆಡಕ್ಕೇನಿಲ್ವಿ, ನೋಡಕ್ ಮಾತ್ರ.
ಇನ್ನು ರಜನಿ ಅಮ್ಮ ಬರಲ್ಲ ಅಂದವರು ಬಂದಿದ್ದಾರೆ. ಇನ್ನು ನಮ್ಮಣ್ಣ ನಮ್ಮ ಅತ್ತಿಗೆ ಇನ್ನು ಇಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟು ಹೊರಡಬೇಕು. ಮನೆಯಲ್ಲೊಂದು ಸರ್ಪ್ರೈಸ್ ಕೊಟ್ಟಿದ್ದರು ನನಗೆ. ಇನ್ನು ಮನೆಗೆ ಬರೋದೇ ಒಂದು ಸರ್ಪ್ರೈಸ್ ಕಾದಿತ್ತು.
ನೋಡಿ ಬನ್ನಿ ಗೈಸ್.
ಇನ್ನು ಕೇಕೆಲ್ಲ ತಂದಿದ್ದರು ನಮ್ಮಣ್ಣವರು ಎಲ್ಲರೂ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಈಗ ಇಪ್ಪತ್ತು ವರ್ಷ ಮುಗಿಸಿ ಇಪ್ಪತ್ತೊಂದು ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಾನು ಸದಾ ನಮ್ಮ ಫ್ಯಾಮ್ಲಿ ಮೇಲೆ ಇರಬೇಕು. ಇಪ್ಪತ್ತು ವರ್ಷ ಅಲ್ಲ, ಇನ್ನೂರು ವರ್ಷ ಕಳೀಬೇಕು ಅಂತ ಆಶೀರ್ವಾದ ಮಾಡಿ ಗೈಸ್.
ಏ ಆಶಾ, ಇರು ಇರು ಮಮ್.
Happy anniversary.
Anniversary. ಏಯ್.
ಮ್ಯಾಮ್ ನೋಡ್ರಿ, ಎಲ್ಲಾದ್ರೂ ಪೈನಾಪಲ್ ಅದು.
ಸರಿನಾ?
ಚೆರಿ, ಅವನಿಗೆ ಚೆರಿ ಬೇಕೇನೋ.
ಬೀಜ ಮಾಮ್, ಬೀಜ ತೆಗಿಬೇಕು ಚೆರಿಲಿ.
మీరు పోయి చింపించుకోరంట.
ಓಕೆ ಓಕೆ ಓನ್ಲಿ ಫೋಟೋ ನಾದಿ.
ಆಯ್ತು.
ಇನ್ನು ಕೇಕೆಲ್ಲ ಕಟ್ ಮಾಡಿಸಿದ್ರು. ಮನೆಗೆ ಬಂದಿದ್ದು ಒಂದು ಸ್ವಲ್ಪ ರೈಸ್ ಬಾತ್ ಮಾಡಿಕೊಂಡು ಹೋಟ್ಲಿನಿಂದ ಜಾಮೂನ್ ತರಿಸ್ಬಿಟ್ಟೆ. ಇನ್ನು ಮನೆಗೆ ಬಂದು ಇವಾಗ ತಾನೇ ಬಂದು ಇನ್ನೇನು ಅಡುಗೆ ಮಾಡೋದು ಅಂತ ಎಲ್ಲರೂ ನನ್ನ ಫ್ರೆಂಡ್ಸು ಎಲ್ಲ ಕಾಯ್ತಾಯಿದ್ರು. ಬಟ್ ನಾವು ಬರೋದು ಲೇಟ್ ಆಯಿತು. ಹಾಗಾಗಿ ನಮ್ಮ ಅಣ್ಣನೂ ಕೇಕು ಎಲ್ಲ ತೊಗೊಬಂದಿದ್ರು. ಅದ್ರ ಜೊತೆಗೆ ಮನೆಯಲ್ಲೇ ಒಂದು ಸ್ವಲ್ಪ ರೈಸ್ ಬಾತ್ ಥರ ಮಾಡಿಕೊಂಡು ಅದಕ್ಕೆ ಜಾಮೂನ್ ತರಿಸ್ಕೊಂಡ್ವಿ. ಇನ್ನು ಸ್ಪೆಷಲಾಗಿ ಅಡುಗೆ ಅಂತೂ ಏನೂ ಮಾಡಿಲ್ಲ, ಇಷ್ಟೇ ಗೈಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಗೈಸ್. ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ಆಶೀರ್ವಾದ ಮಾಡಿ. ಇಪ್ಪತ್ತು ವರ್ಷ ಅಲ್ಲ, ಇನ್ನೂರು ವರ್ಷ ಆದ್ರೂ ಚೆನ್ನಾಗಿರಬೇಕು ಅಂತ ಅತಿ ಆಸೆ ಆಯಿತು ಅಂದ್ಕೊಬೇಡಿ, ಆಶೀರ್ವಾದ ಮಾಡಿ. ನನಗಂತೂ ಇವತ್ತಿನ ದಿನ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ನನ್ನ ಫ್ಯಾಮ್ಲಿಯವರೆಲ್ಲರೂ ಎಂಜಾಯ್ ಮಾಡಿದ್ವಿ. ಭಾಳ ದಿನ ಆದಮೇಲೆ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಸುಮಾರು ದಿನನೇ ಗ್ಯಾಪ್ ಕೊಟ್ಬಿಟ್ಟೆ ಈ ಸಲ ಅಂತೂ. ಯಾಕೆ ಅಂದರೆ ನನಗೆ ಕೆಲಸ ಮನೆ ಮನೆಯಲ್ಲಿ ಕೆಲಸ ಇರೋ ಕಾರಣಕ್ಕೆ ಈ ಕಡೆ ಮನೆ ಕಡೆ ಅಂಗಡಿ ಕಡೆ ಎಲ್ಲ ಕಡೆಯೂ ನೋಡ್ಕೊಬೇಕು. ಹಾಗಾಗಿ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಇನ್ನು ಈ ತರಲೆ ಅಂತೂ ನೋಡಿ ಏನು ತರಲೆ ಮಾಡ್ತಾ ಇದ್ದಾನೆ ಅಂತ.
ನಿನ್ ಮೇಲೆ ನೋಡಪ್ಪ.
ನೋಡಿ ಗಾಯ್ಸ್, ನಾವ್ ಇಲ್ಲಿದ್ದೀವಿ, ಅಲ್ಲಿದ್ದೀವಿ.